ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ತುಂಬಾ ಫೇಮಸ್ ಆಗಿರುವಂತಹ ಮಲ್ಪೆ ಬೀಚಿಗೆ ಬಂದಿದ್ದೀನಿ. ಮಲ್ಪೆ ಬೀಚ್ ಅಂದರೆ ಎಲ್ರಿಗೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬೀಚ್ ಅಂದ್ರೆ ಎಲ್ಲರಿಗೂ ಇಷ್ಟ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ರಿಗೂ ಇಷ್ಟ. ಈ ಬೀಚಿಗೆ ತುಂಬಾ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ ಅಂತ ನಾನು ಕೇಳಿದ್ದೆ, ಬಟ್ ನಂಗೆ ಜಾಸ್ತಿ ಗೊತ್ತಿಲ್ಲ. ನಾನು ಬಸ್ಸಲ್ಲಿ ಬಂದಿರೋದ್ರಿಂದ ಬಸ್ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ ತುಂಬ ದೂರ ಇದೆ, ಅಲ್ಲಿಂದ ಸ್ವಲ್ಪ ನಡ್ಕೊಂಡು ಹೋಗಬೇಕು. ಇದು ಯಾರಾದರೂ ಸ್ವಂತ ಗಾಡಿ ಅವರದ್ದೇ ವೆಹಿಕಲಲ್ಲಿ ಬಂದರೆ ಒಳಗಡೆ ಸೀದಾ ಹೋಗ್ತಾರೆ. ನಾನು ಬಸ್ಸಲ್ಲಿ ಬಂದಿರೋದ್ರಿಂದ, ನಾನು ಒಬ್ಬಳೇ ಬಂದಿರೋದ್ರಿಂದ ನಡ್ಕೊಂಡು ಬರ್ತಾ ಇದ್ದೀನಿ. ಮಳೆ ಬೇರೆ ಬರ್ತಾ ಇತ್ತು. ಮಳೆ ಬ ಮಳೆ ಜೊತೆ ಬಿಸಿಲು ಬರ್ತಾ ಇತ್ತು. ಮಳೆ ನಿಂತ ಮೇಲೆ ತುಂಬ ಬಿಸಿಲು ಬರೋದು, ಬಿಸಿಲು ಹೋದ್ಮೇಲೆ ತುಂಬ ಮಳೆ ಬರೋದು, ಆ ರೀತಿ ಬರ್ತಾ ಇತ್ತು. ಇಲ್ಲಿ ಒಂದು ನಾಲ್ಕೈದು ಬಟ್ಟೆ ಶಾಪ್ಗಳು ಕೂಡ ಇತ್ತು ರೋಡ್ ಸೈಡಲ್ಲಿ. ಅದಕ್ಕಿಂತ ಜಾಸ್ತಿ ಇದ್ದಿದ್ದೆ ಇಲ್ಲಿ ಟ್ಯಾಟೂ ಶಾಪ್ಗಳು. ಟ್ಯಾಟೂ ಶಾಪ್ಗಳು ಒಂದು ಹತ್ತರಿಂದ ಒಂದು ಇಪ್ಪತ್ತು ಮೂವತ್ತಾದರೂ ಇತ್ತು ರೋಡ್ ಸೈಡು. ಮತ್ತು ಈ ಥರ ಫಿಶ್ ಫುಡ್ ಎಲ್ಲ ಸಿಗ್ತಾ ಇತ್ತು. ಇಲ್ಲಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಕೂಡ ಇದೆ, ಬಟ್ ಇವಾಗ ಜಾಸ್ತಿ ಜನ ಬರ್ತಾ ಇಲ್ಲ ಅಂತ ಗೊತ್ತಿಲ್ಲ, ಓಪನ್ ಇದೆಯೋ ಏನೋ ಅಂತ. ಬಟ್ ಆ ಕಡೆ ನಾನು ನೋಡಿದೆ ಇತ್ತು. ನನಗೆ ತುಂಬ ಹಸಿವಾಗ್ತಾ ಇತ್ತು, ಅದಕ್ಕೆ ನಾನು ಹುಡುಕ್ತಾ ಇದ್ದೆ ಎಲ್ಲಾದರೂ ಏನಾದರೂ ತಿನ್ನೋಣ ಅಂತ. ಅದಕ್ಕಿಂತ ಜಾಸ್ತಿ ಇಲ್ಲಿ ಕಾಗೆ ಕೂಡ ಇದೆ. ಬೀಚಲ್ಲಿ ಜಾಸ್ತಿ ಕಾಗೆಗಳಿರುತ್ತೆ, ನಾನು ನೋಡಿದ್ದೀನಿ. ಆದರೆ ಫಸ್ಟ್ ಟೈಮ್ ನಾನು ಮಲ್ಪೆ ಬೀಚಿಗೆ ಬಂದಿರೋದು. ಫಸ್ಟ್ ಟೈಮ್ ನಾನು ನಾನು ಮಲ್ಪೆ ಬೀಚ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಹೋಗೋಕ್ಕೆ ಆಗಿಲ್ಲ. ಕಾಲ ಕೂಡಿ ಬಂದಿರಲಿಲ್ಲ ಅದು. ಇವಾಗ ಇವಾಗ ಟೈಮ್ ಬಂತು ಅನಿಸುತ್ತೆ. ಈ ಟ್ಯಾಟೂ ಶಾಪ್ಗಳು ನೋಡಿ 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 ನಾನು ಕೂಡ ಒಂದು ಟ್ಯಾಟೂ ಹಾಕ್ಕೊಂಡೇ ಬಿಟ್ಟೆ. ತುಂಬ ತುಂಬ ಪೇನ್ ಆಯಿತು ನನಗೆ. ನೀವು ಟ್ಯಾಟೂ ಹಾಕೊಳ್ಳೋರಿಗೆ ಆದರೆ ಓಕೆ, ಟ್ಯಾಟೂ ಹಾಕ್ಕೊಂಡಿರೋರಿಗೆ ಗೊತ್ತಿರುತ್ತೆ, ಅದೇನು ಅನ್ಸಲ್ಲ ಅಂತಾರೆ ಒಬ್ಬೊಬ್ಬರು. ನನಗಂತೂ ನೋವಾಯಿತು. ಹಿಂಗೆ ರೋಡ್ ಸೈಡಲ್ಲಿ ಹಿಂಗೆ ಬೀಚ್ ಹತ್ರ ಬಸ್ ಸ್ಟ್ಯಾಂಡಿಂದ ಇಳಿದು ನಡ್ಕೊಂಡು ಬರ್ತಾ ಇರಬೇಕಾದ್ರೆ ತುಂಬಾ ಬಟ್ಟೆ ಶಾಪ್ಗಳಾಗಿರ್ಬೋದು, ತುಂಬಾ ಸಿಗೋದೇ ಟ್ಯಾಟೂ ಶಾಪ್ಗಳು ಮತ್ತು ಫುಡ್ಡು. ಇವಾಗ ಅಕ್ಟೋಬರಿಂದ ಓಪನ್ ಓಪನ್ ಮಾಡ್ತಾರಂತೆ. ಇವಾಗ ಬಲೆಲ್ಲ ಕಟ್ಬಿಟ್ಟಿದ್ರು, ಒಳಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಆಗ ತುಂಬಾನೇ ಓಪನ್ ಆಗುತ್ತೆ ಅನ್ಸುತ್ತೆ ತುಂಬ ಶಾಪ್ಗಳೆಲ್ಲ. ಇವಾಗ ಜಾಸ್ತಿ ಏನಿರಲಿಲ್ಲ, ಎಲ್ಲ ಕ್ಲೋಸ್ ಆಗಿದ್ವು, ಸ್ವಲ್ಪ ಸ್ವಲ್ಪ ಓಪನ್ ಇತ್ತು ಅಷ್ಟೇ. ಯಾಕಂದರೆ ಯಾರು ಟೂರಿಸ್ಟ್ ಯಾರು ಬರ್ತಾ ಇಲ್ಲ ಅಂತ. ನಾನು ಹೋಗ್ಬೇಕಾದ್ರೆ ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಇದ್ದರು. ನಾನು ನಾನು ಯಾಕಾದ್ರಪ್ಪ ಬಂದೆ, ಆಟಾಡ ನೀರಲ್ಲಿ ಆಟಾಡಕ್ಕೆ ಬಿಡಲ್ಲ ಏನಿಲ್ಲ ಅಂತ ಅನಿಸ್ತು ನನ್ಗೆ. ನೀರಲ್ಲಿ ಆಟ ಆಡಕ್ಕೆ ಬಿಡ್ಬೋದು, ಮಳೆ ಕಮ್ಮಿ ಆಗಿದೆ ಅಲ್ಲ ಅಂತ ಅಂದ್ಕೊಂಡೆ ನಾನು. ಇಲ್ಲ, ಇಲ್ಲಿ ಮಳೆ ಅಕ್ಟೋಬರ್ ತನಕ ಬಿಡಲ್ಲ ಅಂತ ಹೇಳ್ತಾ ಇದ್ರು. ಬಲೆ ಕೂಡ ಅಲ್ಲಿ ಗೇಟ್ ಕೂಡ ಹಾಕ್ಬಿಟ್ಟಿದ್ದಾರೆ, ಒಳಗಡೆ ಹೋಗ್ಲಿಕ್ಕಿಲ್ಲ.
ಮತ್ತೆ ಇನ್ನೇನು ಮಾಡೋದು, ಬರೋದು ಬಂದಿದ್ದೀನಿ ಹೊರಗಡೆ ಮನೆ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೆ ಅಷ್ಟೇ. ಇಲ್ಲಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಬೀಚಲ್ಲಿ ಆಟ ಆಡೋರಿಗೆ ಈ ಥರ ಡ್ರೆಸ್ ಎಲ್ಲ ಇಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಇರೋದು. ಕೆಲವೊಬ್ಬರು ತಗೊಂಡು ಬಂದಿರಲ್ಲ ಅಲ್ವಾ, ಅದಕ್ಕೋಸ್ಕರ. ನಾನು ಛತ್ರಿ ಕೂಡ ಇಟ್ಕೊಂಡು ಬರ್ತಿದ್ದೀನಿ. ಮಳೆ ಬರುತ್ತೆ, ಬಿಸಿಲು ಬರುತ್ತೆ, ನನಗೆ ಕೋಲ್ಡ್ ಬೇರೆ ಆಗಿಬಿಟ್ಟಿದೆ. ಮತ್ತೆ ಒದ್ದೆ ಆದರೆ ಮತ್ತೆ ಕೋಲ್ಡ್ ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಯಾವುದಕ್ಕೂ ಅಂತ ಛತ್ರಿ ಇಟ್ಕೊಂಡೇ ಇದ್ದೀನಿ. ಇಲ್ಲಿ ಸ್ಟ್ಯಾಚು ಇದೆ ಒಂದು, ಗಾಂಧಿ ತಾತ ಅನ್ಸುತ್ತೆ. ನನ್ನ ಹತ್ರದಿಂದ ನೋಡಲೇ ಇಲ್ಲ, ವಿಡಿಯೋ ಮಾಡೋ ಇದರಲ್ಲಿ ನಾನು ನೋಡಲೇ ಇಲ್ಲ. ಮತ್ತೆ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ನೋಡ್ತಿದ್ದೆ ಗಾಂಧಿ ತಾತ ಅಂತ ಝೂಮ್ ಮಾಡಿ ಝೂಮ್ ಮಾಡಿ, ಬಟ್ ಸರಿಯಾಗಿ ನಂಗೆ ಗೊತ್ತಾಗಲಿಲ್ಲ. ಮತ್ತೆ ಗಾಂಧಿ ತಾತ ಅನ್ಸುತ್ತೆ ನೋಡಿದ್ರೆ, ಗಾಂಧಿ ತಾತನೇ. ನಂತರ ಗೊತ್ತಿಲ್ಲದವರು ಅಷ್ಟೇ ಬಂದಿರೋದು ಅನ್ಸುತ್ತೆ. ಇವಾಗ ಜಾಸ್ತಿ ಜನ ಬಂದೇ ಇಲ್ಲ, ನೋಡ್ಬೋದು ನೀವು ಅಲ್ಲಿ. ಹೆಣ್ಮಕ್ಳು ಯಾರೋ ಗೊತ್ತಿಲ್ಲ, ಪಿಕ್ನಿಕ್ ಬಂದಿರೋರು ಇದ್ರು, ತುಂಬಾ ಜನ ಹೆಣ್ಮಕ್ಳು ಬಂದಿದ್ರು. ಅವರು ನೀರಲ್ಲಿ ಏನು ಆಟ ಆಡಕ್ ಬಿಡ್ಲಿಲ್ಲ. ಅದಕ್ಕೆ ಒಂದ್ ಮೂಲೆಯಲ್ಲಿ ಒಂದ್ ಸೈಡಲ್ಲಿ ಸುಮ್ಮನೆ ಕುತ್ಕೊಂಡಿದ್ರು ಎಲ್ಲರೂ. ಇನ್ನು ಏನಕ್ಕೆ ಇಲ್ಲಿ ಹಗ್ಗ ಕಟ್ಬಿಟ್ಟು ಎಳಿತಿದಾರಂತ ನಂಗೆ ಗೊತ್ತಿಲ್ಲ. ತುಂಬಾ ಜನ ಎಳಿತಾ ಇದ್ರು. ನಾನು ತುಂಬಾ ಹೊತ್ತು ನಿಂತ್ಕೊಂಡು ನೋಡ್ತಿದ್ದೆ, ಏನಾದ್ರು ಬೋಟ್ನ ಏನಾದ್ರು ಎಳಿತಿದಾರ ಅಂತ, ಬಟ್ ನಂಗೆ ಗೊತ್ತೇ ಆಗ್ಲಿಲ್ಲ. ಇಲ್ಲಿ ತುಂಬಾ ರಶ್ ಇರ್ಬೇಕಾದ್ರೆ ಲಗೇಜ್ ರೂಮ್ಗಳು, ಸ್ನಾನದ ರೂಮ್ಗಳೆಲ್ಲ ಇದೆ. ಇಲ್ಲಿ ಬೀಚಲ್ಲಿ ಆಟ ಆಡ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಳಂಗಿರ್ಬೇಕು. ಅದಕ್ಕೆ ಇಲ್ಲಿ ಮಕ್ಕಳದೆಲ್ಲ ಆಟ ಸಾಮ ಆಟ ಆಡಿಸ್ತಾರಲ್ಲ ಮಕ್ಕಳಿಗೆ, ಈ ಥರದ್ದೆಲ್ಲ ಇದೆ ಅನ್ಸುತ್ತೆ. ಬಟ್ ಇವಾಗ ಓಪನ್ ಇಲ್ಲ ಯಾವ್ದು ಕೂಡ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಫುಲ್ ಎಲ್ಲ ಓಪನ್ ಮಾಡ್ತಾರೆ, ಅವಾಗ ಚೆನ್ನಾಗಿರ್ಬೋದು. ಅವಾಗ ಇನ್ನೊಂದ್ಸರಿ ಬರಬೇಕು ನಾನು. ಇವಾಗ ಬಂದು ಸುಮ್ಮನೆ ವೇಸ್ಟ್ ಆಯಿತು. ಬಂದ ತಕ್ಷಣ ಇಲ್ಲಿ ತುಂಬ ಜೋರು ಮಳೆ ಸ್ಟಾರ್ಟ್ ಆಯಿತು. ನನಗೆ ಬಸ್ ಇಳ್ದಾಗ್ಲಿಂದ ಹಸಿವು ಜಾಸ್ತಿ ಆಗಿತ್ತು. ಹಸಿವಾಗಿದೆ ಅಂತ ಊಟ ಮಾಡೋಣ ಅಂತ ಇಲ್ಲೇ ಬೀಚ್ ಪಕ್ಕನೇ ಒಂದು ರೋಡ್ ಸೈಡಲ್ಲಿ ಒಂದು ಹೋಟೆಲ್ ಇತ್ತು, ಅಲ್ಲಿಗೆ ಬಂದೆ. ಅಲ್ಲಿಗೆ ಬಂದು ಮಾರಾಯ ಒಂದು ಗಂಟೆ ಎರಡು ಗಂಟೆ ನಾನು ಕುತ್ಕೊಂಡಿದ್ದೀನಿ, ವೇಟ್ ಮಾಡಿದ್ದೀನಿ. ಅವನು ಫುಡ್ ತರಲೇ ಇಲ್ಲ. ನಾನು ನೂಡಲ್ಸ್ ಹೇಳಿದ್ದೆ, ನಾನು ಎಗ್ ನೂಡಲ್ಸ್ ಮತ್ತು ಫಿಶ್ ಥರ ಕೇಳಿದ್ದೆ. ಅವನು ತಗೊಂಡು ಬರೋಕ್ಕೆ ಎಷ್ಟೊತ್ತಾಯ್ತಂದರೆ ನಾನು ಹೋಗ್ಬಿಡೋಣ ವಾಪಸ್ ಅಂದ್ಕೊಂಡು ಹೋಗಿ ಐಸ್ ಕ್ರೀಮ್ ತಿಂತಾಯಿದ್ದೆ. ಮತ್ತು ಅವ್ರು ತಂದುಬಿಟ್ರು. ಆಮೇಲೆ ಬಂದೆ, ಐಸ್ ಕ್ರೀಮ್ ತಿಂದ್ಬಿಟ್ಟು ಮತ್ತೆ ಕೋಲ್ಡ್ ಜಾಸ್ತಿ ಆಯಿತು. ಐಸ್ ಕ್ರೀಮ್ ಯಾಕಾದರೂ ತಿನ್ನಪ್ಪ, ಇವರು ಫುಡ್ ತರೋದು ಲೇಟ್ ಆಯ್ತು ಅಂತ ನಾನು ಐಸ್ ಕ್ರೀಮ್ ತಿಂದ್ಬಿಟ್ಟು, ಅದು ಬೇರೆ ನಾನು ನಾನೇ ಬೈಕೊಳ್ತಾ ಇದ್ದೀನಿ, ಇವರು ಯಾ ಇಷ್ಟೊತ್ತು ಮಾಡ್ತಿದಾರಲ್ಲ ಒಂದು ಕಸ್ಟಮರ್ ತಂದ್ಕೊಡೋಕ್ಕೆ, ಜಾಸ್ತಿ ಜನ ಬಂದರೆ ಏನು ಮಾಡ್ತಾರೆ ಇವರು ಅಂತ ಆ ಕೋಪದಲ್ಲೇ ವಿಡಿಯೋ ಮಾಡಿದ್ದೀನಿ. ನನಗೆ ಸ್ವಲ್ಪ ಕೂಡ ನಗುನೇ ಬರ್ತಿರ್ಲಿಲ್ಲ, ತುಂಬಾ ಕೋಪ ಬರ್ತಾಯಿತ್ತು. ಅದ್ರಲ್ಲಿ ಬೇರೆ ಅಲ್ಲೆಲ್ಲ ತಿರುಗಾಡಿದ್ದಕ್ಕೆ ಶೂ ಒಳಗಡೆ ಮಣ್ಣೆಲ್ಲ ಹೋಗ್ಬಿಟ್ಟು ಅದು ಬೇರೆ ಕಿರಿಕಿರಿ ಅನ್ನಿಸ್ತಾ ಇತ್ತು ನನಗೆ. ಮತ್ತು ನಾನು ಅಲ್ಲೇ ಕುತ್ಕೊಂಡು ಅಲ್ಲಿ ಕಾಗೆಗಳಂತೂ ಸಖತ್ತಿದೆ. ಈ ಹೋಟೆಲಲ್ಲಿ ಬಂದಿರೋ ಕಾಗೆ.
ಕಾಗೆಗಳೆಲ್ಲ ಅಲ್ಲಿ ಯಾರಾದರೂ ತಿಂದು ಬಿಟ್ಟೋಗಿರ್ತಾರಲ್ಲ, ಅದನ್ನೆಲ್ಲ ತಿಂತಾ ಇತ್ತು. ಬೀಚ್ಗಳಲ್ಲಿ ಜಾಸ್ತಿ ಕಾಗೆ ಇರುತ್ತೆ, ಯಾಕಂತ ನಂಗೆ. ಹಂಗೆ ಮಲ್ಪೆ ಬೀಚಿಗೆ ಅಪ್ಪು ಸರ್ ಕೂಡ ಬಂದಿದ್ರಂತೆ. ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಕನ್ನಡದ ಕೋಟ್ಯಾಧಿಪತಿನ ಅಥವಾ ಯಾವುದೋ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು, ನಾನು ಹಾಂ ಬರ್ತೀನಲ್ಲ ನಾನು ಮಲ್ಪೆ ಬೀಚ್ಗೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನನ್ನ ಅಪ್ಪು ಸರ್ ಹೋಗಿದ್ದಾರಲ್ಲ ಅಂತ ಅಂತ ಆವಾಗ ನೆನಪಾಗ್ತಾ ಇತ್ತು ನನಗೆ. ಬಂದಿದ್ದಾರೆ ಅವರು. ನಾನು ಯಾವುದೋ ಒಂದು ರೀಲ್ಸಲ್ಲಿ ಕೂಡ ಯಾರು ಅಪ್ಲೋಡ್ ಮಾಡಿದ್ರು ಬೇರೆಯವರು, ಅದು ನೋಡಿದ್ದೀನಿ ನಾನು. ಅಪ್ಪು ಸರ್ ಒಂದು ಫಿಶ್ ಎಲ್ಲ ಹಿಡ್ಕೊಂಡು, ಅದು ಇದೇ ಬೀಚ್ ಅನಿಸುತ್ತೆ. ಅಂದರೆ ಈಗ ಯಾರು ಜನ ಇಲ್ಲ, ಮಳೆಗಾಲ ಅಂತ ಅಂದ್ಬಿಟ್ಟು. ಡಿಸೆಂಬರಲ್ಲಿ ತುಂಬ ಜನ ಬರ್ತಾರಲ್ಲ, ಅವಾಗ ಚೆನ್ನಾಗಿರುತ್ತೆ ಇನ್ನೂ ಕೂಡ ಈ ಬೀಚು. ಇವಾಗೂ ಚೆನ್ನಾಗಿತ್ತು, ತುಂಬಾ ಸೈಲೆಂಟ್ ಆಗಿತ್ತು. ಮೋಸ್ಟ್ಲಿ ನನಗೆ ಸೈಲೆಂಟ್ ಆಗಿದ್ರೇ ತುಂಬ ಇಷ್ಟ. ಇವಾಗ ತಗೊಂಡು ಬಂದಿದ್ದಾನೆ ಪುಣ್ಯಾತ್ಮ, ಒಂದು ಎರಡು ಗಂಟೆ ಬಿಟ್ಬಿಟ್ಟು. ತುಂಬಾ ಉಪ್ಪು ಖಾರ ಎಲ್ಲ ಒಟ್ಟೊಟ್ಟಿಗೆ ಆಗಿಬಿಟ್ಟು ನನಗೆ ಬಾಯಿ ತುಂಬ ಬಿಸಿ ಕೂಡ ಆಗಿಬಿಟ್ಟು ಸುಟ್ಟು ಬಿಟ್ಟು. ಚೆನ್ನಾಗಿತ್ತು. ತುಂಬ ಹಸಿವಾಗ್ತಾ ಇತ್ತು ಅಂತ ನಾನು ಬಂದಿದ್ದು. ಮತ್ತು ತರೋದು ಲೇಟ್ ಅಂತ ನಾನು ಐಸ್ ಕ್ರೀಮ್ ಬೇರೆ ತಿಂದ್ಬಿಟ್ಟೆ. ಹೊಟ್ಟೆ ಫುಲ್ ಆಗಿತ್ತು. ಇದು ನನಗೆ ತಿನ್ನೋಕ್ಕೆ ಆಗಲಿಲ್ಲ. ಒಂದು ನಾಲ್ಕೈದು ಒಂದು ನಾಲ್ಕು ಸ್ಪೂನ್ ಅಷ್ಟೇ ತಿಂದಿದ್ದು ನಾನು. ವೇಸ್ಟ್ ಆಗಿಬಿಡ್ತು. ಫಿಶ್ಶು ಕೂಡ ಅಷ್ಟೇ ಉಪ್ಪು ಜಾಸ್ತಿ ಆಗಿಬಿಟ್ಟಿತ್ತು. ಚ ಅದು ಚೆನ್ನಾಗಿತ್ತು, ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು. ಅದನ್ನು ಕೂಡ ನಾನು ಎಷ್ಟು ಒಂದು ಸ್ವಲ್ಪನೇ ತಿಂದಿದ್ದು, ಎಲ್ಲ ಹಂಗೆ ಬಿಟ್ಟು ಬಿಟ್ಟು ಬಂದ್ಬಿಟ್ಟೆ. ತಿನ್ನಲಿಕ್ಕೆ ಆಗಲಿಲ್ಲ. ಹೊಟ್ಟೆ ಫುಲ್ ಆದರೆ ಏನು ಹೊಟ್ಟೆಗೆ ಹೇಗೆ ಹೋಗುತ್ತೆ ಹೇಳಿ? ತಿನ್ನಲಿಕ್ಕೆ ಆಗಲಿಲ್ಲ. ಹೊಟ್ಟೆ ಫುಲ್ ಕೋಲ್ಡ್ ಬೇರೆ ಆಗಿತ್ತು, ಅದರಿಂದ ಅನಿಸುತ್ತೆ ನನಗೆ ತಿನ್ನೋಕ್ಕೆ ಆಗಲಿಲ್ಲ. ಇಲ್ಲಾಂದರೆ ನಾನು ತಿಂತಾ ಇದ್ದೆ, ಫುಲ್ ಖಾಲಿ ಮಾಡ್ತಾ ಇದ್ದೆ, ವೇಸ್ಟ್ ಮಾಡ್ತಾ ಇರಲಿಲ್ಲ. ಇವತ್ತು ನನಗೆ ತಿನ್ನೋಕ್ಕೆ ಆಗಲಿಲ್ಲ, ಅದಕ್ಕೆ ಬಿಟ್ಬಿಟ್ಟು. ಮಳೆ ಬೇರೆ ಸ್ಟಾರ್ಟ್ ಆಯಿತು. ಚೆನ್ನಾಗಿತ್ತು ಬೀಚಿನ ಪಕ್ಕ ಈ ಥರ ಕೂತ್ಕೊಂಡು ಫುಡ್ ತಿನ್ನೋಕೆ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಮಲ್ಪೆ ಬೀಚು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಶ್ ಇನ್ನೊಂದು ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.